ನಮಸ್ತೆ ಕರ್ನಾಟಕ. ನಾವು ಇವತ್ತು ಟ್ವೆಂಟಿ ಮೆಂಬರ್ಸ್ ಮೂಡಿಗೆರೆ ಹತ್ರ ಒಂದು ರೆಸಾರ್ಟ್ಗೆ ಟ್ರಿಪ್ ಹೋಗ್ತಾ ಇದ್ದೀವಿ. ರೆಸಾರ್ಟ್ ಹೇಗಿದೆ, ಯಾರೆಲ್ಲ ಹೋಗ್ತಿದ್ದೀವಿ, ಇದನ್ನೆಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ.
ಎಲ್ಲರೂ ಒಂದೇ ಕಡೆಗೆ ಸೇರೋದ್ಮೇಲೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಡೋದು ಅಂತ ಪ್ಲ್ಯಾನ್ ಮಾಡಿದ್ವಿ. ನಾವು ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಮಾಡಲಿಲ್ಲ, ಯಾಕಂದರೆ ನಮ್ಮ ಬಜೆಟ್ ಇರೋದು ತ್ರೀ ತೌಸಂಡ್. ಹಾಗಾಗಿ ಮನೆಯಲ್ಲೇ ಎಲ್ಲರೂ ಒಟ್ಟಿಗೆ ಸೇರಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಮ್ಮ ಪ್ರಯಾಣ ಈಗ ಹೋಮ್ ಸ್ಟೇ ಕಡೆಗೆ. ಕೆರೆಕಾಡು ಹೋಮ್ ಸ್ಟೇ ಅಂತ ಇದು ಮೂಡಿಗೆರೆ ಹತ್ತಿರ ಇರೋದು. ಹೋಮ್ ಸ್ಟೇಯ ಸುತ್ತಮುತ್ತ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನಾವು ಟ್ವೆಂಟಿ ಮೆಂಬರ್ಸ್ ಇರೋದ್ರಿಂದ ನಮಗೆ ನಾಲ್ಕು ರೂಮ್ ಕೊಟ್ಟಿತ್ತು. ನಾನು ಸ್ಟೇ ಆಗಿದ್ದ ರೂಮ್ ಅಂತೂ ತುಂಬ ಚೆನ್ನಾಗಿತ್ತು. ಗ್ಲಾಸ್ ಹೌಸ್, ಬಾಲ್ಕನಿ ದೊಡ್ಡದಾಗಿತ್ತು, ವ್ಯೂ ಅಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇದು ಇನ್ನೊಂದು ರೂಮ್, ಇದು ಕೂಡ ಗ್ಲಾಸ್ ಹೌಸೇ. ಇಲ್ಲಿ ಕೂಡ ಬಾಲ್ಕನಿ ತುಂಬ ದೊಡ್ಡದಾಗಿದೆ. ನನಗೆ ಈ ಹೋಮ್ ಸ್ಟೇನ ನೋಡಿದ್ಮೇಲೆ ಅನಿಸ್ತು ಫ್ಯಾಮಿಲಿ ಕೂಡ ಇಲ್ಲಿ ವಿಸಿಟ್ ಮಾಡ್ಬೋದು, ತುಂಬ ಕಂಫರ್ಟೇಬಲ್ ಆಗಿದೆ ಈ ಹೋಮ್ ಸ್ಟೇ. ಎಲ್ಲರೂ ಫ್ರೆಶ್ ಅಪ್ ಆಗಿ ಕ್ರಿಕೆಟ್ ಆಡೋದಕ್ಕೆ ರೆಡಿ ಆಗಿದ್ವಿ. ಮೊದಲೇ ನಾವು ಕ್ರಿಕೆಟ್ ಆಡೋದಕ್ಕೆ ಎರಡು ಟೀಮ್ನ ಮಾಡ್ಕೊಂಡಿದ್ವಿ. ಎಲ್ಲರೂ ಫುಲ್ ಜೋಶಿಂದ ಕ್ರಿಕೆಟ್ ಆಡೋದಕ್ಕೆ ರೆಡಿ ಆದ್ವಿ. ಕ್ರಿಕೆಟ್ ಆಡೋದಕ್ಕೆ ನಮಗೆ ಗ್ರೌಂಡ್ನ ಹೋಮ್ ಸ್ಟೇಯವರೇ ಅಲ್ಲೇ ಹತ್ತಿರ ಇರುವಂಥ ಒಂದು ಗ್ರೌಂಡಿಗೆ ಕರ್ಕೊಂಡು ಹೋದರು. ಎಲ್ಲರೂ ಜೋಶಿಂದ ರೆಡಿ ಆದರು ಕ್ರಿಕೆಟ್ ಆಡೋದಕ್ಕೆ. ಕ್ರಿಕೆಟ್ ಬಂದರೂ ಬರ್ದಿದ್ರು ಎಂಜಾಯ್ ಮಾಡ್ಕೊಂಡು ಕ್ರಿಕೆಟ್ ಆಡಿದ್ವಿ. ಅದಾದಮೇಲೆ ಹೋಮ್ ಸ್ಟೇಗೆ ಬಂದು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ವಿ. ಲಂಚ್ ಟೈಮ್ ಆಗಿತ್ತು, ಯಾರ ಕಣ್ಣಲ್ಲೂ ಹಸಿವು ಕಾಣ್ತಿರ್ಲಿಲ್ಲ, ಅಷ್ಟು ಎಂಜಾಯ್ ಮಾಡ್ತಿದ್ರು. ಲಂಚ್ ಟೈಮ್ ಊಟ ಮಾಡಲೇಬೇಕು. ಊಟ ಅಂತೂ ಸಖತ್ತಾಗಿತ್ತು. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಇತ್ತು. ನಾನಂತೂ ಎರಡನ್ನೂ ಟೇಸ್ಟ್ ಮಾಡಿದೆ. ನನಗೆ ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಇಷ್ಟ ಆಯಿತು. ಅದಾದಮೇಲೆ ರೂಮ್ಗೆ ಹೋದ್ಮೇಲೆ ತಿಂದಿದ್ದು ಕರಗಬೇಕು ಅನ್ನೋ ಹಾಗೆ ಸ್ವಲ್ಪ ಹೊತ್ತು ಡಾನ್ಸ್ ಮಾಡಿದ್ವಿ, ಸಾಂಗ್ ಹಾಡಿದ್ವಿ, ಚೆನ್ನಾಗಿ ಚಿಲ್ ಮಾಡಿದ್ವಿ. ನಾಲ್ಕೂವರೆಗೆ ಸೈಕ್ಲಿಂಗ್ ಹಾಗೆ ಜಿಪ್ ಲೈನ್ ಓಪನ್ ಆಯಿತು. ಎಲ್ಲರೂ ಆಡೋದಕ್ಕೆ ರೆಡಿ ಆದರು. ಮತ್ತೆ ಸ್ವಲ್ಪ ಹೊತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿ ಫೈರ್ ಕ್ಯಾಂಪಿಗೆ ರೆಡಿ ಆದ್ವಿ. ಎಲ್ಲರೂ ಅವ್ರವ್ರ ಲೈಫಲ್ಲಿ ವರ್ಕ್ ಅಂತ ಬ್ಯುಸಿಯಾಗಿರ್ತಾರೆ, ಆದರೆ ಈ ದಿನಾನ ನಮ್ಮ ದಿನ ಅಂದ್ಕೊಂಡು ಫುಲ್ ಎಂಜಾಯ್ ಮಾಡಿದ್ವಿ. ಎಲ್ಲರ ಜೊತೆ ಸೇರಿಕೊಂಡು ಮಾತಾಡ್ತಾ ಆಟ ಆಡ್ತಾ ಹೊತ್ತು ಹೋಗಿದ್ದು ನಮ್ಗೆ ಯಾರಿಗೂ ಗೊತ್ತೇ ಆಗಲಿಲ್ಲ. ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅವ್ರವ್ರ ಗೂಡು ಸೇರೋ ಹೊತ್ತು ಬಂದೇ ಬಿಡ್ತು. ಮತ್ತೆ ಇನ್ನೊಂದು ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.